ಎಚ್.ಡಿ.ಕೋಟೆ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಎಚ್.ಡಿ.ಕೋಟೆ ಮತ್ತು ಸರಗೂರು ತಾಲೂಕಿನ 2 ದಿನದ ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಶಾಸಕ ಅನಿಲ್ ಚಿಕ್ಕಮಾದು ಚಾಲನೆ ನೀಡಿದರು. ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ಅವರು, ಓದಿನ ಜೊತೆಗೆ ಕ್ರೀಡೆಯನ್ನು ಬೆಳೆಸಿಕೊಳ್ಳಬೇಕು. ಕ್ರೀಡೆ ಬರೀ ಆಟವಾಗಿರದೆ ಬದುಕನ್ನು ಸೃಷ್ಟಿಸಿಕೊಡುತ್ತೆ. ಕ್ರೀಡೆಯಿಂದ ಪೊಲೀಸ್, ಮಿಲಿಟರಿ ಮತ್ತಿತರ ಹುದ್ದೆಗಳನ್ನು ಗಿಟ್ಟಿಸಿಕೊಳ್ಳಬಹುದು. ನನ್ನ ಅಧಿಕಾರಾವಧಿಯಲ್ಲಿ ನಮ್ಮ ತಾಲೂಕಿನಲ್ಲಿ 5 ಕೋಟಿ ಅನುದಾನದಲ್ಲಿ ಆಧುನಿಕ ವ್ಯವಸ್ಥೆಯುಳ್ಳ ಕ್ರೀಡಾಂಗಣ ನಿರ್ಮಿಸಿ ಇಲ್ಲಿಂದ ಪ್ರತಿಭೆಗಳು ರಾಷ್ಟ್ರಮಟ್ಟದ ಹೋಗಬೇಕು ಎನ್ನುವ ಮಹಾದಾಸೆ ನನ್ನದು ಎಂದರು. ಇದೇ ವೇಳೆ ನಮ್ಮ ತಾಲೂಕಿನಿಂದ ಒಲಿಂಪಿಕ್ ಹಂತಕ್ಕೆ ಹೋಗುವ ಮಕ್ಕಳಿಗೆ ನಾನು ತಂದೆ ಚಿಕ್ಕಮಾದು ಮತ್ತು ರಾಜಕೀಯ ಗುರು ಆರ್ ಧ್ರುವನಾರಾಯಣ್ ಹೆಸರಿನಲ್ಲಿ 10 ಲಕ್ಷ ಹಣವನ್ನು ವೈಯಕ್ತಿಕವಾಗಿ ನೀಡುತ್ತೇನೆಂದು ಘೋಷಣೆ ಮಾಡಿದರು.
ನಮ್ಮ ತಾಲೂಕಿನಲ್ಲಿ ಯಾರು ಒಲಿಂಪಿಕ್ಸ್ಗೆ ಭಾಗವಹಿಸಿದ್ರೆ ಕನಿಷ್ಠ ಅಂದ್ರೂ ಕೂಡ 10 ಲಕ್ಷ ರೂಪಾಯಿ ಅವರಿಬ್ಬರ ಹೆಸರಲ್ಲಿ ಕೊಡ್ತಕ್ಕಂಥ ಪ್ರಯತ್ನವನ್ನ ನಾನು ಮಾಡ್ಕೊಡ್ತೀನಿ. ಆದ್ರಿಂದ ನೀವೆಲ್ಲರೂ ಕೂಡ ಅದ್ರ ಬಗ್ಗೆ ಓದೋ ಜೊತೆಗೆ ಕ್ರೀಡೆ ಬಗ್ಗೆನೂ ಕೂಡ ತಾವು ಆಸಕ್ತಿಯನ್ನ ತೋರ್ಬೇಕು. ತಮ್ಮ ಭವಿಷ್ಯ ಇನ್ನೂ ಉತ್ತಮವಾಗ್ಲಿ, ಕ್ರೀಡಾಪಟುಗಳಾಗಿ ನೀವು ಇನ್ನೂ ಕೂಡ ಮಾದರಿ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಶುಭ ಕೋರಿ. ಮುಖ್ಯ ಓದೋ ಜೊತೆಗೆ ಕ್ರೀಡೆನೂ ಕೂಡ ನಾವೆಲ್ಲರೂ ಕೂಡ ಇಟ್ಕೋಬೇಕಾಗ್ತದೆ. ಇವತ್ತು ಓದೋದ್ ಮೇಲೆ IAS KAS officers ನಾವು ಆಗ್ಬೋದು, ಆದ್ರೆ ಕ್ರೀಡಾಕೂಟನೂ ಇರ್ತದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮಿಲಿಟರಿ ಆಗಿರ್ಬೋದು, ರೈಲ್ವೇಸ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಸ್ಪೋರ್ಟ್ಸ್ ಕೋಟದಲ್ಲಿ ನಾವು ಪಡ್ಕೋಬೇಕಾಗ್ತದೆ. ಎಕ್ಸಾಂಪಲ್ MLC ಆಗ್ಬೇಕು ಅಂದ್ರೂ ಕೂಡ, ವಿಧಾನ ಪರಿಷತ್ ಸದಸ್ಯರಾಗ್ಬೇಕು ಕೂಡ ನಾವೇನಾದ್ರು ರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿದ್ರೆ ಮಾತ್ರ ನಮಗೂ ಕೂಡ MLC ಆಗ್ತಕ್ಕಂಥ ಅವಕಾಶಗಳು ರಾಜಕೀಯ ರಂಗದಲ್ಲೂ ಕೂಡ ದೊರೆಯುತ್ತದೆ. ಆದ್ರಿಂದ ಈ ಮುಖಾಂತರ ಇವತ್ತು ಏನು ತಾವು ಆಟದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ, ಆದ್ರೆ ಗೆದ್ದಂತ ಸಂದರ್ಭದಲ್ಲಿ ಸೋತಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದೇ ಎಂಬ ಭಾವನೆಯಿಂದ ನಾವು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಗೆಲ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಗೆ ಶುಭಾಶಯನ ಕೋರ್ತಾ.
ಈ ಕ್ರೀಡಾಕೂಟದಲ್ಲಿ ತಾಲೂಕಿನ ಸುಮಾರು 15ಕ್ಕೂ ಹೆಚ್ಚು ಕಾಲೇಜು ಕ್ರೀಡಾಪಟುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಇಲಾಖಾ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸಿದ್ದರು.